ನಮಸ್ಕಾರ ವೀಕ್ಷಕರೇ. ಧರ್ಮದ್ರೋಹ ಈ ವಿಷಯದ ಬಗ್ಗೆ ನಾವು ಕೇಳ್ತಾನೆ ಇರ್ತೀವಿ, ಅವರು ಧರ್ಮದ್ರೋಹ ಮಾಡಿದ್ರು, ಇವರು ಧರ್ಮದ್ರೋಹ ಮಾಡಿದ್ರು ಅಂತ. ನಮ್ಮಲ್ಲಿ ಅದರಲ್ಲೂ ಹಿಂದೂ ಧರ್ಮದಲ್ಲಿ ಈ ಧರ್ಮದ್ರೋಹ ಅನ್ನೋದು ತುಂಬಾ ಜಾಸ್ತಿನೇ ಆಗ್ತಾ ಇರುತ್ತೆ. ಅದಕ್ಕೆ ಎಕ್ಸಾಂಪಲ್ ಅನ್ನೋದಕ್ಕೆ ಕೆಲವಷ್ಟು ವಿಷಯಗಳನ್ನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಗಣೇಶನ್ನ ಯಾವ ರೀತಿ ತುಳಿತಾ ಇದ್ದಾರೆ. ಎಲ್ಲಿದೆ ಧರ್ಮ? ಗಣೇಶನ್ನ ಕೂರ್ಸಿದ್ವಿ, ಪೂಜೆ ಮಾಡಿದ್ವಿ, ಕೊನೆಗೆ ಅದೇ ಗಣೇಶನ್ನ ತಗೊಂಡೋಗಿ ತಿಪ್ಪೆಗೆ ಈ ರೀತಿ ಬಿಸಾಕ್ತಾ ಇದ್ದೀವಿ. ಅದರಲ್ಲೂ ಗಣೇಶನ್ನ ಮುಳುಗ್ತಾ ಇಲ್ಲ ಅಂದ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ಗಣೇಶನ್ನ ಕಾಲಲ್ಲಿ ತುಳಿತಾ ಇದ್ದಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಉಳ್ಕೊಳ್ತು ಧರ್ಮ ಅನ್ನೋದನ್ನ ಒಂದ್ಸಲನಾದ್ರೂ ಯೋಚನೆ ಮಾಡ್ತೀವ? ದೇವರುಗಳು ಯಾವತ್ತಾದ್ರೂ ಹೇಳಿದ್ವಾ ನಮ್ಗೆ ಇಷ್ಟು ದೊಡ್ಡ ವಿಗ್ರಹ ಇಟ್ಟು ಪೂಜೆ ಮಾಡಪ್ಪ, ಪೂಜೆ ಮಾಡ್ಬಿಟ್ಟು ಕೊನೆಗೆ ತಗೊಂಡೋಗಿ ಈ ರೀತಿ ಮಾಡಪ್ಪ ಅಂತ ಹೇಳಿದ್ವಾ? ಇದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ಸುಮ್ಮನೆ ಒಂದು ವಿಡಿಯೋ ಹಾಕೊಳ್ತೀವಿ, ಟ್ರೋಲ್ ಮಾಡ್ತೀವಿ, ಸುಮ್ಮನೆ ಆಗ್ತೀವಿ. ಧರ್ಮದ ಬಗ್ಗೆ ಗೌರವ ಇರೋರು ಯಾರು ಕೂಡ ಈ ರೀತಿ ಕೆಲಸಗಳನ್ನ ಮಾಡೋದಿಲ್ಲ. ಅದೇ ಬೇರೆ ಧರ್ಮದಲ್ಲಿ ಈ ರೀತಿ ಕೆಲಸ ಮಾಡಿದ್ರೆ ಏನ್ ಶಿಕ್ಷೆ ಆಗುತ್ತೆ ಒಂದ್ಸಲ ಯೋಚನೆ ಮಾಡಿದೀರಾ? ದೊಡ್ಡ ಮಟ್ಟಕ್ಕೆ ಶಿಕ್ಷೆ ಆಗೋಗುತ್ತೆ, ಕೊನೆ ಕಾಲೇ ಕತ್ತರಿಸೋ ಲೆವೆಲ್ಗೆ ಹೊರಟೋಗಿರ್ತಾರೆ ಈ ರೀತಿ ಧರ್ಮದ ವಿಷಯದಲ್ಲಿ ಮಾಡಿದ್ರೆ. ಆದ್ರೆ ನಮ್ಮ ಧರ್ಮದಲ್ಲಿ ಎಲ್ಲ ಧಾರಾಳಗಳು, ಜಾಸ್ತಿ ದಯೆ ಜಾಸ್ತಿ ಇದೆ. ಅದಕ್ಕೋಸ್ಕರನೇ ಯಾರು ಏನ್ ಮಾಡಿದ್ರು ಸರಿ ಅನ್ಕೊಂಡು ಸುಮ್ಮನೆ ಹೋಗ್ತೀವಿ. ಅಲ್ಲಿ ನೋಡ್ತಾ ಇರ್ಬೋದು, ಗಣೇಶನ ಮುಖದ ಮೇಲೆ ನಾವು ಪೂಜೆ ಮಾಡೋ, ದಿನನಿತ್ಯ ಪೂಜೆ ಮಾಡುವಂಥ ವಿಘ್ನ ವಿನಾಶಕನ ಮುಖದ ಮೇಲೆ ಕಾಲಿಡ್ತಾ ಇರುವಂಥದ್ದು. ಹೇಗಿದೆ ಪರಿಸ್ಥಿತಿ? ಗಣೇಶೋತ್ಸವ ಶುರುವಾಗಿದ್ದೇ ಬೇರೆ ಉದ್ದೇಶಕ್ಕೆ, ಜನರನ್ನ ಒಗ್ಗೂಡಿಸೋದಕ್ಕೋಸ್ಕರ ಗಣೇಶೋತ್ಸವ ಅನ್ನೋ ಶುರುವಾಯಿತು. ಆದ್ರೆ ಕೊನೆಗೆ ಯಾವ ಮಟ್ಟಕ್ಕೆ ಹೋಯ್ತು? ನಾನು ಈ ಊರಲ್ಲಿ ದೊಡ್ಡ ಗಣೇಶ ಕೂರಿಸ್ದೆ ಅಂದ್ರೆ ಪಕ್ಕದ ಊರವನು ಇನ್ನೊಬ್ಬ, ನಾನು ಅವನಿಗಿಂತ ದೊಡ್ಡ ಗಣೇಶ ಕೂರಿಸ್ಬೇಕು, ಅವನಿಗಿಂತ ದೊಡ್ಡದಾಗಿ DJ ಹಾಕಿಸ್ಬೇಕು, ಮ್ಯೂಸಿಕ್ ಹಾಕಿಸ್ಬೇಕು, ಕುಣಿಬೇಕು, ಆಡಂಬರಕ್ಕೋಸ್ಕರ ಗಣೇಶೋತ್ಸವ ಅನ್ನೋದು ನಡೀತಾ ಇದೆ. ಎಲ್ಲೂ ಕೂಡ ದೇವರುಗಳನ್ನ ಈ ರೀತಿ ಬಳಸ್ಕೊಳ್ಳಿ ಅಂತ ಹೇಳಿಲ್ಲ. ದೇವರುಗಳನ್ನ ಈ ರೀತಿ ಬಳಸ್ಕೊಳ್ಳೋದಕ್ಕೆ ಶುರು ಮಾಡಿದ್ದೆ ಸ್ವಾತಂತ್ರ್ಯ ಹೋರಾಟದ ಟೈಮಲ್ಲಿ ಜನರನ್ನ ಒಗ್ಗೂಡ್ಸೋದಕ್ಕೆ, ಒಂದು ಕಡೆ ಸೇರಿಸಿ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡೋದಕ್ಕೋಸ್ಕರ ಈ ರೀತಿ ಗಣೇಶೋತ್ಸವಗಳು ವಿಜೃಂಭಣೆಯಿಂದ ಶುರುವಾಯಿತು. ಆದ್ರೆ ಈಗ ಯಾವ ಮಟ್ಟಕ್ಕೆ ಹೋಗಿ ನಿಂತ್ಕೊಳ್ತು? ಅದು ಕೊನೆಗೆ ಧರ್ಮದ್ರೋಹದ ಲೆವೆಲ್ಗೆ ಹೊರಟೋಗಿದೆ. ಈ ರೀತಿ ಮಾಡ್ತಾ ಇರೋದ್ರಿಂದನೇ ಇವತ್ತು ಹಿಂದೂ ಧರ್ಮದ ಮೇಲೆ ಎಷ್ಟೋ ಜನಕ್ಕೆ ನಂಬಿಕೆ ಅನ್ನೋದು ಹೊರಟೋಗ್ತದೆ. ಫಾರಿನರ್ಸ್ ಬಂದು ನಮ್ಮ ದೇಶದಲ್ಲಿ ಆಚಾರ ವಿಚಾರ ಸಂಸ್ಕೃತಿ ಸಂಪ್ರದಾಯ ಇವುಗಳನ್ನೆಲ್ಲ ಕಲಿತಾರೆ ಅಂದ್ರೆ ಯಾಕೆ? ನಮ್ಮ ಧರ್ಮದಲ್ಲಿರುವಂಥ ಮಹತ್ವ ಅಂತ ವ್ಯಾಲ್ಯೂಸ್ನ ನಾವಿವತ್ತು ಏನ್ ಮಾಡ್ತಾ ಇದ್ದೀವಿ, ನೀರಲ್ಲಿ ಹಾಕಿ ಮುಚ್ಚಾಕ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಕೆರೆಗಳಲ್ಲಿ, ಕಾಲುವೆಗಳಲ್ಲಿ ಗಣೇಶನ್ನ ತಗೊಂಡೋಗಿ ಯಾವ ರೀತಿ ಬಿಸಾಕಿದೀವಿ, ಯಾವ ಮಟ್ಟಕ್ಕೆ ಆಗೋದ್ವು ದೇವ್ರುಗಳು. ಗಣೇಶನ ಕೂರ್ಸೋದು ದೊಡ್ಡ ವಿಷಯ ಅಲ್ಲ, ಅದನ್ನ ವಿಸರ್ಜನೆ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೂ ಕೆಲವಷ್ಟು ಆಚಾರ ವಿಚಾರಗಳನ್ನ ಮಾಡಿದ್ರು. ಆದ್ರೆ ಇದರಲ್ಲಿ ನಾವು ಒಂದು ಅರ್ಥ ಮಾಡ್ಕೋಬೇಕಾಗಿರೋದು, ದೇವ್ರಿಗೆ ನಾವು ಯಾವ ರೀತಿ ಕೊಟ್ವು ಅದನ್ನ ರಿಟರ್ನ್ ಕೊಡ್ತಾನೆ ಅಂತ ಒಂದು ಮಾತು ಕೇಳಿದೀವಲ್ವಾ. ನ್ಯೂಟನ್ಸ್ ಥರ್ಡ್ ಲಾ ಹೇಳುತ್ತೆ, every action there is a equal and opposite reaction ಅಂತ ಒಂದು ನ್ಯೂಟನ್ಸ್ ಥರ್ಡ್ ಲಾ ಏನೋ ಬರ್ದ್ಬಿಟ್ರು. ಬಟ್ ಆದ್ರೆ ಆ ರಿಯಾಕ್ಷನ್ಗಳನ್ನ ನಾವೇ ಫೇಸ್ ಮಾಡ್ತಾ ಇದ್ದೀವಿ. ಗಣೇಶನ ವಿಗ್ರಹಗಳನ್ನ ಯಾವ ರೀತಿ ತಗೊಂಡೋಗಿ ನಾವು ಕೆರೆ ಕೊಳ್ಳ ಹಳ್ಳಗಳಿಗೆ ಹಾಕಿ ನೀರಲ್ಲಿ ಬಿಸಾಕಿ ಬರ್ತಾ ಇದೀವೋ, ಅದೇ ರೀತಿ ಇವತ್ತು ಮನುಷ್ಯರನ್ನ ಈ ಕೆರೆಗಳಿಂದ ಮುಚ್ತಾ ಇದೆ, ನೀರಿಂದ ಮುಚ್ತಾ ಇದೆ ದೇವ್ರುಗಳು ಅಂತಾನೆ ಅನ್ಕೋಬೇಕು. ನೋಡ್ತಾ ಇದೀವಿ, ಎಲ್ಲಿ ನೋಡಿದ್ರು ಪ್ರವಾಹ, ಹೆಂಗ್ ಬೇಕಾಗ ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಅದ್ರ ಅನುಭವಗಳು ಈಗ ಅನುಭವಿಸ್ತಾ ಇದ್ದೀವಿ. ಮೊದಲು ಗಣೇಶ ಹಬ್ಬಗಳನ್ನ ಮಾಡ್ತಾ ಇದ್ರು, 2 ಅಡಿ 3 ಅಡಿ ಗಣೇಶನಗಳನ್ನ ಕೂರಿಸ್ತಾ ಇದ್ರು, ಬಾವಿಗಳಲ್ಲಿ ಕೆರೆಗಳಲ್ಲಿ ಈಸಿಯಾಗಿ ಮುಳುಗಿಸ್ತಾ ಇದ್ರು. ಮಣ್ಣಿನ ಗಣೇಶ ಈಸಿಯಾಗಿ ಮುಳುಗ್ತಾ ಇತ್ತು, ಒಂದು ಆಚಾರ ಉಳ್ಕೊಳ್ತಾ ಇತ್ತು. ಈಗೇನಾಗೋಯ್ತು, ಆಡಂಬರಕ್ಕೋಸ್ಕರ ಹುಲಿ ಮೇಲೆ ಕೂತಿರೋದು, ಗನ್ನಿಟ್ಕೊಂಡು ನಿಂತಿರೋದು, ಡ್ಯಾನ್ಸ್ ಮಾಡ್ತಾ ಇರೋದು, ವಿಚಿತ್ರ ವಿಚಿತ್ರ ಗಣೇಶನ್ಗಳನ್ನ ಸೃಷ್ಟಿಯಾಗೋಯ್ತು. ಅದರಲ್ಲೂ POP ನಲ್ಲಿ, ಪ್ಲಾಸ್ಟಿಕ್ ಮೆಟೀರಿಯಲ್ ಅಲ್ಲಿ ಇದ್ರಲ್ಲೆಲ್ಲ ಮಾಡಿದ್ರಿಂದ ಅದು ಕರ್ಗದೇ ಇಲ್ಲ. ಕೆರೆಗಳಲ್ಲಿ ಕಾಲುವೆಗಳಲ್ಲಿ ತಗೊಂಡೋಗಿ ಹಾಕ್ಬಿಡ್ತಾರೆ. ಈ ರೀತಿ ಬಿದ್ದು ಕೊಳೆತು ಕೊನೆಗೆ ಅದರಿಂದನೂ ಕಾಯಿಲೆಗಳು ಬಂದು ಜನ ಸಾಯ್ಬೇಕಾಗತ್ತೆ, ಜನ ಜಾನುವಾರು ಎಲ್ಲ ಸಾಯ್ಬೇಕಾಗತ್ತೆ. ಇದ್ರ ಜೊತೆಗೆ ನಾವು ಅನುಭವಿಸ್ತಾ ಇರುವಂಥದ್ರ ಜೊತೆಗೆ ಇನ್ನೊಂದ್ ಸ್ವಲ್ಪ ಪಾಪಗಳನ್ನ ಕರ್ಮಗಳನ್ನ ಹೊತ್ಕೊಳ್ತಾರೆ ಯಾರು ಈ ಗಣೇಶನ ಕೂರಿಸ್ತಾ ಇದ್ದಾರೋ ಅವರೆಲ್ಲ ಕೂಡ. ಗಣೇಶನ ಕೂರ್ಸೋದು ದೊಡ್ಡ ವಿಷಯ ಅಲ್ಲ, ಅದನ್ನ ವಿಸರ್ಜನೆ ಮಾಡೋದು ದೊಡ್ಡ ವಿಷಯನೇ. ಈ ರೀತಿ ವಿಸರ್ಜನೆ ಮಾಡೋದಿದ್ರೆ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ ಅಂತ ಎಷ್ಟೇ ಸಲ ಹೇಳಿದ್ರು ನಮ್ಮ ಆಡಂಬರಕ್ಕೆ ನಾವು ಬೆಲೆ ಜಾಸ್ತಿ ಕೊಡ್ತೀವಿ, ಕರ್ಮನ ಪಾಪನ ತಲೆ ಮೇಲೆ ಹೊತ್ಕೊಳ್ತಾ ಹೋಗ್ತೀವಿ. ಕೊನೆಗೆ ಅದ್ರ ಫಲಗಳು ಅನುಭವಿಸುವಂತ ಟೈಮ್ ಬಂದಾಗ ಅಯ್ಯೋ ದೇವ್ರೇ ಏನ್ ಮಾಡ್ದಪ್ಪ ಅಂತ ದೇವ್ರ ಮೇಲೆ ಮತ್ತೆ ಕೇಳ್ಕೊಂಡು ಅಷ್ಟೇ ನಾವು ಮಾಡ್ತಾ ಇರೋದು. ನಾವು ಕರೆಕ್ಟಾಗಿದ್ದಿದ್ರೆ ಯಾಕೆ ಈ ಥರದ್ದೆಲ್ಲ ಆಗತ್ತೆ? ಬೇರೆ ಧರ್ಮದಲ್ಲಿ ಎಲ್ಲಾದ್ರೂ ಈ ತರ ದೇವರುಗಳ ವಿಗ್ರಹಗಳನ್ನ ತಗೊಂಡೋಗಿ ಬಿಸಾಕೋದನ್ನ ನೋಡಿದೀರಾ? ಇಲ್ಲಿ ನೋಡಿ, 20 ಅಡಿ 25 ಅಡಿ ಗಣೇಶನ ದೊಡ್ಡದಾಗಿ ಕೂರಿಸ್ತೀವಿ, ತಗೊಂಡೋಗಿ ಅದೇ ಹೇಳಿದ್ನಲ್ಲ, ತಿಪ್ಪೆಗೆ ಬಿಸಾಕೋ ರೀತಿ ಬಿಸಾಕ್ತಾರೆ. ಆ ರೀತಿ ಯಾಕೆ ಅಂದ್ರೆ ಜನಕ್ಕೆ ಇದು ಆಡಂಬರಕ್ಕೋಸ್ಕರ ಮಾಡ್ತಾ ಇರೋದು ಅಷ್ಟೇ. ಇಲ್ಲಿ ಯಾವುದೂ ಕೂಡ ಆಚಾರಕ್ಕೋಸ್ಕರ ಮಾಡ್ತಾ ಇಲ್ಲ. ಆಚಾರಕ್ಕೋಸ್ಕರ ಸೆಲೆಬ್ರೇಷನ್ ಮಾಡಿ ಅಂತ ಹೇಳ್ತಾರೆ, ಇಲ್ಲಿ ಆಡಂಬರಕ್ಕೋಸ್ಕರ ಮಾಡಿ ಮಾಡಿನೇ ಇವತ್ತು ರಸ್ತೆ ರಸ್ತೆಗಳಲ್ಲಿ ಈ ರೀತಿ ಗಣೇಶನ ವಿಗ್ರಹಗಳು ಬಿದ್ದು ಒದ್ದಾಡ್ತಾ ಇದೆ. ಇದರ ಪಾಪಗಳನ್ನ ನಾವೇ ಅನುಭವಿಸ್ಬೇಕು. ಯಾವ ರೀತಿ ಇವತ್ತು ಗಣೇಶನಿಗೆ ನಾವು ಸ್ಥಿತಿ ತಂದಿಟ್ಟಿದೀವೋ ಗಣೇಶನು ಅದೇ ಸ್ಥಿತಿನ ಯಾರು ಜನ ಇದಕ್ಕೆ ಸಪೋರ್ಟ್ ಮಾಡಿದ್ರು ಅವ್ರಿಗೆ ತಂದಿಡ್ತಾನೆ ಅನ್ನೋ ಒಂದು ನಂಬಿಕೆ ಇತ್ತು. ಈಗ ಅದನ್ನ ಅನುಭವಿಸ್ತಾ ಇದ್ದೀವಿ.
ನಮಗೆಲ್ಲ ಏನೇ ಗೊತ್ತು ಸ್ವಾಮಿ, ಯಾರೋ ದುಡ್ಡು ಕೇಳಿದ್ರು ಕೊಟ್ವಿ, ಅದರಿಂದ ಅವ್ರು ಗಣೇಶನ ಹಬ್ಬ ಮಾಡಿದ್ರು ಅಂತ ಹೇಳ್ಕೊಂಡು ಸುಮ್ಮನೆ ಹೋಗ್ತೀವಿ. ಬಟ್ ಎಲ್ಲರಿಗೂ ಇಲ್ಲಿ ಧರ್ಮದ್ರೋಹದ ಒಂದು ಪಾರ್ಟ್ ಆಗೇ ಇರ್ತೀವಿ. ಯಾಕೆ ಅಂದ್ರೆ ಒಬ್ರು ದುಡ್ಡು ಕೇಳಿದ್ರು ಕೊಟ್ವಿ, ಅವ್ರು ಗಣೇಶನ ಹಬ್ಬ ಮಾಡಿದ್ರು, DJ ಮಾಡಿದ್ರು, ನಾವು ಹೋದ್ವಿ, ಕುಣಿದ್ವಿ, ಬಂದ್ವಿ. ಆದ್ರೆ ಕೊನೆಗೆ ಅವ್ರು ಮಾಡ್ತಾರಲ್ಲ ಈ ಕೆಲಸಗಳಲ್ಲಿ, ಅದರಿಂದ ಪಾಪಗಳಾಗುತ್ತಲ್ಲ, ಕರ್ಮಗಳು ಸುತ್ಕೊಳ್ಳುತ್ತಲ್ಲ, ನಮಗೂ ಚೂರು ಬರುತ್ತಲ್ಲ. ಯಾಕೆ ಅಂದ್ರೆ ಅದಕ್ಕೆ ದುಡ್ಡು ಕೊಟ್ಟಿರೋರೇ ನಾವಲ್ವಾ? ಇಂಥದ್ದನ್ನೆಲ್ಲ ಗುರುಗಳಾದವರು ತೋರಿಸ್ತಾ ಇದ್ರು, ಮಾರ್ಗದರ್ಶನ ಕೊಟ್ಟು. ಏನಂತ, ಈ ರೀತಿನೇ ಆಚಾರ ಇದೆ, ಈ ರೀತಿ ಸಂಪ್ರದಾಯ ಇದೆ, ಈ ರೀತಿ ಮಾಡಿ, ಈ ರೀತಿ ವಿಸರ್ಜನೆ ಮಾಡಿ, ಇದರಿಂದ ನಿಮಗೆ ಪುಣ್ಯ ಬರುತ್ತೆ ಅಂತ ಹೇಳ್ತಾ ಇದ್ರು. ನಾವೇನ್ ಮಾಡ್ತಾ ಇದೀವಿ ಈಗ, ಆಡಂಬರಕ್ಕೋಸ್ಕರ ಹೆಂಗಂದ್ರ ಹಂಗ್ ಮಾಡಿ ಆ ಪುಣ್ಯ ಬರೋದಿರ್ಲಿ, ಬರೋ ಪಾಪನ ಇನ್ನ ಜಾಸ್ತಿ ಮಾಡ್ಕೊಳ್ತಾ ಇದೀವಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಇಂಥ ಆಚರಣೆಗಳನ್ನ ಮಾಡೋದ್ರಿಂದ ಧರ್ಮನ ಎತ್ತಿಡಿಯೋ ಕೆಲಸ ಮಾಡ್ಬೇಕು. ಇಲ್ಲಿ ಧರ್ಮನ ದ್ರೋಹ ಅಂದ್ರೆ ಧರ್ಮನ ತುಳಿಯೋ ಕೆಲಸ, ಕಾಲಲ್ಲಿ ತುಳಿಯೋ ಕೆಲಸ ಮಾಡ್ತಿದೀವಿ. ಇದು ಸರಿ? ನಾವು ಒಂದ್ಸಲ ಯೋಚನೆ ಮಾಡಿ. ಹಿಂದೂ ಧರ್ಮದಲ್ಲಿ ಧಾರಾಳತೆ ಜಾಸ್ತಿ ಇದೆ, ದಯೆ ಜಾಸ್ತಿ ಇದೆ, ಕರುಣೆ ಜಾಸ್ತಿ ಇದೆ. ಏನ್ ಮಾಡಿದ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಸುಮ್ಮನಿರ್ತಾರೆ. ಓಕೆ, ಕೊನೆಗೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ ಧರ್ಮನೇ ಅಳಿಸೋಗೋ ಮಟ್ಟಕ್ಕೆ ತಂದು ನಿಲ್ಲಿಸ್ತೀವಿ. ದೇವ್ರುಗಳನ್ನ ಈ ರೀತಿ ಕಾಲಲ್ಲಿ ಹಾಕೊಂಡು ತುಳಿತಾ ಇದ್ದಾರೆ ಅಂದ್ರೆ ಏನ್ ಮಾಡ್ಬೇಕು? ಯಾವ ಮಟ್ಟಕ್ಕೆ ಹೋಗಿದೆ? ಭಯ ಭಕ್ತಿ ಇದೆರಡು ಬರ್ಲಿ ಅಂತಾನೆ ತತ್ವಗಳು ಉಟ್ಕೊಂಡ್ವು. ದೇವ್ರ ತತ್ವಗಳು, ದೇವ್ರನ್ನ ಪೂಜೆ ಮಾಡಿ ಅನ್ನೋದಕ್ಕಿಂತ ದೇವತೆಗಳು ದೇವರುಗಳು ಹೇಳಿದ್ ಒಂದೇ ಮಾತು, ತತ್ವಗಳನ್ನ ಫಾಲೋ ಮಾಡಿ ಸಾಕು, ನೀವು ಪೂಜೆ ಮಾಡೋ ಅವಶ್ಯಕತೆನೇ ಇಲ್ಲ. ತತ್ವಗಳಲ್ಲಿ ಒಂದೊಂದು ಮಹತ್ವ ಇತ್ತು. ಅದು ಸಾಮಾಜಿಕವಾಗಿ ಆಗಿರ್ಬೋದು, ಇಲ್ಲ ನೈಸರ್ಗಿಕ, ಪ್ರಾಕೃತಿಕ, ಈ ಎಲ್ಲದಕ್ಕೂ ಸಂಬಂಧಪಟ್ಟಿದ್ದು ತತ್ವಗಳು. ನಾವು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು, ಪ್ರಕೃತಿ ಜೊತೆ ಯಾವ ರೀತಿ ಬದುಕಬೇಕು, ಅದು ನಮಗೆ ಯಾವ ರೀತಿ ಸಾಥ್ ಕೊಡುತ್ತೆ, ಅದ್ರ ಜೊತೆ ನಾವು ಯಾವ ರೀತಿ ಹೋಗ್ಬೇಕು ಅನ್ನೋದನ್ನೆಲ್ಲ ತಿಳಿಸ್ತಾ ಇತ್ತು ಈ ಆಚರಣೆಗಳು. ಈಗ ಹೇಗಾಗಿದೆ, ಆಡಂಬರದ ಆಚರಣೆಗಳಿಂದ ಈ ರೀತಿ ಆಚರಣೆ ಮಾಡ್ತಾ ಇರೋದ್ರಿಂದ ಪಾಪ ಕೂಪಗಳಲ್ಲಿ ಬಿದ್ದು ಒದ್ದಾಡುವಂಥ ಪರಿಸ್ಥಿತಿ ಎಲ್ಲರಿಗೂ ಬರುತ್ತೆ, ಅನುಭವಿಸ್ಲೇಬೇಕು. ಏಕೆಂದ್ರೆ ಇದಕ್ಕೆ ಯಾರ್ಯಾರು ಸಪೋರ್ಟ್ ಮಾಡಿರ್ತೀವಿ, ನಾವು ದುಡ್ಡು ಕೊಟ್ಟಿರ್ತೀವಿ ಗಣೇಶ ಕೂರ್ಸುತ್ತಾರೆ ಅಂತ, ನಾವು ಹೋಗಿರ್ತೀವಿ, ಕುಣ್ದಿರ್ತೀವಿ, ಬಂದಿರ್ತೀವಿ. ಬಟ್ ಆ ಪಾಪದ 1% ಬೇಡ, 0.5% ಆದ್ರೂ ನಿಮ್ಮ ಮೇಲೆ ಪ್ರಭಾವ ಬೀರ್ಲೇಬೇಕಲ್ಲ. ಆ ಪ್ರಭಾವ ಮಳೆ ರೂಪದಲ್ಲಾದ್ರೂ ಬರ್ಬೋದು, ಇನ್ನೊಂದು ಪ್ರಾಕೃತಿಕ ವಿಕೋಪ ರೂಪದ ಇನ್ನೊಂದು ರೂಪದಲ್ಲಿ ಬಂದೇ ಬರುತ್ತೆ. ನಾವೇನ್ ಕೊಡ್ತೀವಿ ಅದು ರಿಟರ್ನ್ ಬಂದೇ ಬರುತ್ತೆ. ಸತ್ಯ ಅನುಭವಿಸ್ತಾ ಇದ್ದೀವಿ. ಗಣೇಶನ್ ತಗೊಂಡೋಗಿ ನೀರಲ್ಲಿ ಬಿಸಾಕ್ ಬರ್ತಾ ಇದೀವಲ್ಲ, ಈಗ ಗಣೇಶನು ಅದೇ ಕೆಲಸ ಮಾಡ್ತಾ ಇದ್ದಾನೆ. ಮನುಷ್ಯನ ತಗೊಂಡೋಗಿ ನೀರಲ್ಲಿ ಬಿಸಾಕ್ತಾ ಇದ್ದಾನೆ. ಮನುಷ್ಯ ಇರೋ ಕಡೆ ಎಲ್ಲ ನೀರು ಬಂದು ಕೊಚ್ಕೊಂಡು ಹೋಗ್ತದೆ, ಅಷ್ಟೇ ಆಗ್ತಾ ಇರೋದು. ಇನ್ನು ಮುಂದೆನಾದ್ರೂ ಸ್ವಲ್ಪ ಬದಲಾಗಿ ಧರ್ಮದ್ರೋಹ ಅನ್ನೋದು ಆಗದೆ ಇರೋ ರೀತಿ ನೋಡ್ಕೊಳ್ಳೋಣ. ಆಡಂಬರ ಬೇಕು, ಬಟ್ ಆದ್ರೆ ಧರ್ಮನ ಹಾಳು ಮಾಡಿ ಆಡಂಬರ ಮಾಡ್ತೀವಿ ಅಂದ್ರೆ ಬೇಕಾ? ಹಿಂದೂ ಧರ್ಮದಲ್ಲಿ ಮಾತ್ರ ಈ ತರ ಇರೋದು, ಬೇರೆ ಧರ್ಮದಲ್ಲಿ ಈ ತರ ಎಲ್ಲ ಮಾಡಿದ್ರೆ ಏನ್ ಪನಿಷ್ಮೆಂಟ್ ಇರುತ್ತೆ ಒಂದ್ಸಲ ನೋಡಿ, ನಿಮ್ಗೂ ಗೊತ್ತಾಗುತ್ತೆ. ನಮ್ಮ ಹಿಂದೂ ಧರ್ಮ ಸ್ವಲ್ಪ ಎಚ್ಚೆತ್ಕೋಬೇಕು.
ಈ ಧರ್ಮಕ್ಕಿರೋ ವ್ಯಾಲ್ಯೂನ ಉಳಿಸ್ಕೋಬೇಕು. ಇಲ್ಲ ಅಂದ್ರೆ ಎಲ್ಲರೂ ಕೂಡ, ನಾವು ಕೂಡ ಈ ಧರ್ಮದ್ರೋಹ ಕೆಲಸದಲ್ಲಿ ಒನ್ ಆಫ್ the member ಆಗಿರ್ತೀವಿ, ಒನ್ ಆಫ್ the part ಆಗಿರ್ತೀವಿ. ಬದಲಾಗಿ ಎಚ್ಚರಿಸೋ ಕೆಲಸ ನಮ್ದು. ಕರೆಕ್ಷನ್ ಮಾಡ್ಕೊಳ್ಳೋಣ. ಗೊತ್ತಿಲ್ಲದೇನೋ ಗೊತ್ತಿದ್ದು ತಪ್ಪು ಮಾಡ್ತಾ ಇರ್ತೀವಿ, ಅದನ್ನ ಕರೆಕ್ಷನ್ ಮಾಡ್ಕೊಳ್ಳೋಣ. ಯಾವುದು ಧರ್ಮವಾದ ಕೆಲಸ ಅದಕ್ಕೆ ಸಪೋರ್ಟ್ ಮಾಡೋಣ. ಇಲ್ಲಿ ಧರ್ಮದ ಕೆಲಸನೇ ಆಗಿದ್ದು, ಆದ್ರೆ ಕೊನೆಗಾಗ್ತಾ ಇರೋದು ಅಧರ್ಮದ ಕೆಲಸ ಅಲ್ವಾ? ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಮೆತ್ಕೊಂಡೇ ಮೆತ್ಕೊಳ್ಳುತ್ತೆ. ತೊಳ್ಕೊಳ್ಳೋ ಕೆಲಸ ಮಾಡೋಣ. ಎಚ್ಚರಿಸ್ತಾ ಇದೀವಿ, ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೋಬೋದು. ಇನ್ನು ಮುಂದೆ ಆಚರಣೆ ಮಾಡುವಾಗ ನೋಡ್ಕೊಂಡು ಮಾಡಿ. ಆಚರಣೆ ಮಾಡಾದ ಮೇಲೂ ಕೂಡ ನಮ್ಮ ಸಂಪ್ರದಾಯ ಏನ್ ಹೇಳಿತ್ತು, ವೈಜ್ಞಾನಿಕವಾಗಿ ನಾವೇನ್ ಮಾಡ್ಬೇಕಾಗಿತ್ತು, ಏನ್ ತಿಳ್ಕೊಂಡಿದೀವಿ, ಹೇಗ್ ಮಾಡ್ತಾ ಇದೀವಿ ಅಂತ ತಿಳ್ಕೊಂಡು ಮಾಡೋಣ. ಅದರಿಂದ ಒಂದ್ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ. ಇದರಿಂದ ಪ್ರಕೃತಿಗೂ ಕೆಟ್ಟದು, ಧರ್ಮನೂ ಇಲ್ಲಿ ನೋಡ್ತಾ ಇದ್ದವ್ರಿಗೆ ಏನ್ ಅನ್ಸುತ್ತೆ, ಅಯ್ಯೋ ಗಣೇಶನ್ ಈ ತರ ತುಳಿತಾ ಇದಾರೆ, ಇನ್ನೊಂದ್ ಮಾಡ್ತಾ ಇದಾರೆ, ಅವ್ರಿಗೆ ದೇವ್ರು ಏನು ಮಾಡ್ತಾ ಇಲ್ಲ, ನಾವೇನ್ ಮಾಡಿದ್ರು ಏನು ಅನ್ನೋ ನಂಬಿಕೆನೂ ಹೊರಟೋಗುತ್ತೆ. ಪ್ಲಸ್ ನೀರಲ್ಲಿರುವಂಥ ಪ್ರಾಣಿಗಳಿಗೆ ಯಾವಕ್ಕೆ ಇವಕ್ಕೆ ಎಲ್ಲದಕ್ಕೂ ತೊಂದರೆನೆ. ಅದಕ್ಕೂ ತೊಂದರೆ ಕೊಟ್ಟು ಕೊನೆಗೆ ಒತ್ಕೊಳ್ಳೋದೇನು ಪಾಪ ಕರ್ಮ ಅಂತಾರಲ್ಲ, ಅಂಥದನ್ನೇ ಒತ್ಕೊಳ್ಳೋದು. ಒಂದ್ಸಲ ಯೋಚನೆ ಮಾಡಿ ಯಾವ್ದನ್ನ ಮಾಡಬೇಕು ಯಾವ್ದನ್ನ ಮಾಡಬಾರ್ದು ಯೋಚನೆ ಮಾಡಿ ಮಾಡೋಣ. ಮಣ್ಣಿನ ಗಣೇಶ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ, ಯಾವುದಕ್ಕೆ ಒಗ್ಗೂಡ್ಸೋದಕ್ಕೆ ಅದನ್ನ ಮಾಡೋಣ. ಒಗ್ಗೂಡ್ಲೇಬೇಕು, ಒಳ್ಳೆ ಕೆಲಸ ಆಗ್ಲೇಬೇಕು ಅಂದ್ರೆ ಒಗ್ಗೂಡಿದ್ರೆ ಮಾತ್ರ ಒಳ್ಳೆ ಕೆಲಸ ಆಗುತ್ತೆ. ಅಂಥದಕ್ಕೆ ಸಪೋರ್ಟ್ ಮಾಡಿ. ಅದರಿಂದ ಧರ್ಮದ್ರೋಹ ಆಗುತ್ತೆ, ಅದರಿಂದ ಒಬ್ರಿಗೆ ತೊಂದರೆ ಆಗತ್ತೆ ಅನ್ನೋಗಿದ್ರೆ ಸ್ವಲ್ಪ ಅದರಿಂದ ದೂರ ಇರಿ. ಇನ್ನ ಈ ಥರದ ವಿಷಯಗಳು ಎಷ್ಟೆಷ್ಟು ಇದೆ ತಿಳಿಸೋ ಕೆಲಸ ನಮ್ದು. ಎಚ್ಚರಿಸ್ತಾ ಇರ್ತೀವಿ, ಎಚ್ಚೆತ್ಕೊಳ್ಳಿ. ಆದಷ್ಟು ಸುತ್ತಮುತ್ತ ಇರೋರ್ನು ಎಚ್ಚರಿಸಿ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.